ಬೆಂಗಳೂರಿನಲ್ಲಿ ಕಾಲ್ ಕಾಲ್ತುಳಿತ ಪ್ರಕರಣ, Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಚೆಕ್ ನೀಡಿದ್ದಾರೆ. ಹಣ ಕೊಟ್ರೆ ಜೀವ ಬರುತ್ತಾ, ಸಾಂತ್ವನ ಮಾಡಿದ್ದಾರೆ. ಕೆಆರ್ಪೇಟೆಯ ರಾಯಸಮುದ್ರ ಗ್ರಾಮದಲ್ಲಿ ಭೇಟಿಯಾಗಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. Mandya ಡಿಸಿ ಡಾಕ್ಟರ್ ಕುಮಾರ್ ಇದ್ರು, ಶಾಸಕ ಎಚ್ ಟಿ ಮಂಜು ಕೂಡ ಆ ಸಮಯದಲ್ಲಿ ಉಪಸ್ಥಿತರಿದ್ರು. Mandya ಡಿಸಿ ಡಾಕ್ಟರ್ ಕುಮಾರ್, ಶಾಸಕ ಎಚ್ ಟಿ ಮಂಜು ಕೂಡ ಉಪಸ್ಥಿತರಿದ್ರು. ಕಾಲ್ತುಳಿತಕ್ಕೆ Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಅವರ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ, ಇನ್ನು ಆರ್ ಸಿ ಬಿ ಫ್ರಾಂಚೈಸಿ ಕಡೆಯಿಂದ ಆಡಳಿತ ಮಂಡಳಿಯಿಂದ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಏನು K K S C A K S C A ಐದು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನ್ಗೆ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ ತಲುಪಿಸೋ ಜೊತೆಗೆ ಹನ್ನೊಂದು ಇನ್ನು ಉಳಿದಿರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ.
ಬೆಂಗಳೂರಿನಲ್ಲಿ ಕಾಲ್ ಕಾಲ್ತುಳಿತ ಪ್ರಕರಣ, Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಚೆಕ್ ನೀಡಿದ್ದಾರೆ. ಹಣ ಕೊಟ್ರೆ ಜೀವ ಬರುತ್ತಾ, ಸಾಂತ್ವನ ಮಾಡಿದ್ದಾರೆ. ಕೆಆರ್ಪೇಟೆಯ ರಾಯಸಮುದ್ರ ಗ್ರಾಮದಲ್ಲಿ ಭೇಟಿಯಾಗಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. Mandya ಡಿಸಿ ಡಾಕ್ಟರ್ ಕುಮಾರ್ ಇದ್ರು, ಶಾಸಕ ಎಚ್ ಟಿ ಮಂಜು ಕೂಡ ಆ ಸಮಯದಲ್ಲಿ ಉಪಸ್ಥಿತರಿದ್ರು. Mandya ಡಿಸಿ ಡಾಕ್ಟರ್ ಕುಮಾರ್, ಶಾಸಕ ಎಚ್ ಟಿ ಮಂಜು ಕೂಡ ಉಪಸ್ಥಿತರಿದ್ರು. ಕಾಲ್ತುಳಿತಕ್ಕೆ Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಅವರ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ, ಇನ್ನು ಆರ್ ಸಿ ಬಿ ಫ್ರಾಂಚೈಸಿ ಕಡೆಯಿಂದ ಆಡಳಿತ ಮಂಡಳಿಯಿಂದ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಏನು K K S C A K S C A ಐದು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮ್ಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ ತಲುಪಿಸೋ ಜೊತೆಗೆ ಹನ್ನೊಂದು ಇನ್ನು ಉಳಿದಿರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ
ಬೆಂಗಳೂರಿನಲ್ಲಿ ಕಾಲ್ ಕಾಲ್ತುಳಿತ ಪ್ರಕರಣ, Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಚೆಕ್ ನೀಡಿದ್ದಾರೆ. ಹಣ ಕೊಟ್ರೆ ಜೀವ ಬರುತ್ತಾ, ಸಾಂತ್ವನ ಮಾಡಿದ್ದಾರೆ. ಕೆಆರ್ಪೇಟೆಯ ರಾಯಸಮುದ್ರ ಗ್ರಾಮದಲ್ಲಿ ಭೇಟಿಯಾಗಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. Mandya ಡಿಸಿ ಡಾಕ್ಟರ್ ಕುಮಾರ್ ಇದ್ರು, ಶಾಸಕ ಎಚ್ ಟಿ ಮಂಜು ಕೂಡ ಆ ಸಮಯದಲ್ಲಿ ಉಪಸ್ಥಿತರಿದ್ರು. Mandya ಡಿಸಿ ಡಾಕ್ಟರ್ ಕುಮಾರ್, ಶಾಸಕ ಎಚ್ ಟಿ ಮಂಜು ಕೂಡ ಉಪಸ್ಥಿತರಿದ್ರು. ಕಾಲ್ತುಳಿತಕ್ಕೆ Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಅವರ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ, ಇನ್ನು ಆರ್ ಸಿ ಬಿ ಫ್ರಾಂಚೈಸಿ ಕಡೆಯಿಂದ ಆಡಳಿತ ಮಂಡಳಿಯಿಂದ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಈ ಏನು K K S C A K S C A ಐದು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮ್ಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ ತಲುಪಿಸೋ ಜೊತೆಗೆ ಹನ್ನೊಂದು ಇನ್ನು ಉಳಿದಿರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ.
ಬೆಂಗಳೂರಿನಲ್ಲಿ ಕಾಲ್ ಕಾಲ್ತುಳಿತ ಪ್ರಕರಣ, Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಚೆಕ್ ನೀಡಿದ್ದಾರೆ. ಹಣ ಕೊಟ್ರೆ ಜೀವ ಬರುತ್ತಾ, ಸಾಂತ್ವನ ಮಾಡಿದ್ದಾರೆ. ಕೆಆರ್ಪೇಟೆಯ ರಾಯಸಮುದ್ರ ಗ್ರಾಮದಲ್ಲಿ ಭೇಟಿಯಾಗಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. Mandya ಡಿಸಿ ಡಾಕ್ಟರ್ ಕುಮಾರ್ ಇದ್ರು, ಶಾಸಕ ಎಚ್ ಟಿ ಮಂಜು ಕೂಡ ಆ ಸಮಯದಲ್ಲಿ ಉಪಸ್ಥಿತರಿದ್ರು. Mandya ಡಿಸಿ ಡಾಕ್ಟರ್ ಕುಮಾರ್, ಶಾಸಕ ಎಚ್ ಟಿ ಮಂಜು ಕೂಡ ಉಪಸ್ಥಿತರಿದ್ರು. ಕಾಲ್ತುಳಿತಕ್ಕೆ Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಅವರ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ, ಇನ್ನು ಆರ್ ಸಿ ಬಿ ಫ್ರಾಂಚೈಸಿ ಕಡೆಯಿಂದ ಆಡಳಿತ ಮಂಡಳಿಯಿಂದ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಏನು K K S C A K S C A ಐದು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನ್ಗೆ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ ತಲುಪಿಸೋ ಜೊತೆಗೆ ಹನ್ನೊಂದು ಇನ್ನು ಉಳಿದಿರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ
ಬೆಂಗಳೂರಿನಲ್ಲಿ ಕಾಲ್ ಕಾಲ್ತುಳಿತ ಪ್ರಕರಣ, Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಲಾಗಿದೆ. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಚೆಕ್ ನೀಡಿದ್ದಾರೆ. ಹಣ ಕೊಟ್ರೆ ಜೀವ ಬರುತ್ತಾ, ಸಾಂತ್ವನ ಮಾಡಿದ್ದಾರೆ. ಕೆಆರ್ಪೇಟೆಯ ರಾಯಸಮುದ್ರ ಗ್ರಾಮದಲ್ಲಿ ಭೇಟಿಯಾಗಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. Mandya ಡಿಸಿ ಡಾಕ್ಟರ್ ಕುಮಾರ್ ಇದ್ರು, ಶಾಸಕ ಎಚ್ ಟಿ ಮಂಜು ಕೂಡ ಆ ಸಮಯದಲ್ಲಿ ಉಪಸ್ಥಿತರಿದ್ರು. Mandya ಡಿಸಿ ಡಾಕ್ಟರ್ ಕುಮಾರ್, ಶಾಸಕ ಎಚ್ ಟಿ ಮಂಜು ಕೂಡ ಉಪಸ್ಥಿತರಿದ್ರು. ಕಾಲ್ತುಳಿತಕ್ಕೆ Mandya ಮೂಲದ ಪೂರ್ಣಚಂದ್ರ ಸಾವನ್ನಪ್ಪಿದ್ರು. ಅವರ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ, ಇನ್ನು ಆರ್ ಸಿ ಬಿ ಫ್ರಾಂಚೈಸಿ ಕಡೆಯಿಂದ ಆಡಳಿತ ಮಂಡಳಿಯಿಂದ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಏನು K K S C A K S C A ಐದು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನ್ಗೆ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ.